ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ Anu's Kannada Vlogsಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅನು ಮಾತಾಡ್ತಾ ಇರೋದು. ಇವತ್ತಿನ ಸ್ಪೆಷಲ್ ಎಣ್ಣೆಗಾಯಿ ಅಥವಾ ಎಣ್ಣೆ ಬದನೆಕಾಯಿ ಪಲ್ಯ ಅಂತ ಹೇಳ್ತೀವಿ. ಸೊ ಇದನ್ನು ಹೇಗೆ ಮಾಡೋದು ಏನಂತ ತೋರಿಸ್ಕೊಡ್ತೀನಿ ಬನ್ನಿ.
ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಒಂದು ಬೌಲ್ ಆಗುವಷ್ಟು, ಅಂದರೆ ಒಂದು ಸ್ಮಾಲ್ ಕಪ್ ಆಗುವಷ್ಟು ಕಡಲೆ ಬೀಜನ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿರಬೇಕು. ತುಂಬ ಜೋರು ಉರಿ ಕೊಟ್ವಿ ಅಂತಂದರೆ ಸೀದೋಗುತ್ತೆ. ಸೊ ಕಡಲೆ ಬೀಜ ಸೀದೋದ್ರೆ ರುಚಿ ಕೊಡೋದಿಲ್ಲ. ಅದರಿಂದ ಮೀಡಿಯಮ್ ಫ್ಲೇಮಲ್ಲಿ ಕಡಲೆ ಬೀಜನ ಹುರ್ಕೊಂಡು ಸೈಡ್ ಇಟ್ಕೋಬೇಕು. ಸೊ ಕಂಪ್ಲೀಟಾಗಿ ಈ ರೀತಿ ಹುರ್ಕೊಂಡಿದ್ದೀವಿ. ಸೊ ಇದನ್ನು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕಾಗತ್ತೆ. ಒಂದು ಕಪ್ಪಷ್ಟು ಒಣ ಕೊಬ್ಬರಿ ಈ ರೀತಿ ತುಂಬ ಸೀದ್ಸೋ ಹಾಗಿಲ್ಲ, ಈ ರೀತಿ ಕೆಂಬಣ್ಣಕ್ಕೆ ಬಂದರೆ ಸಾಕು. ಒಣ ಕೊಬ್ಬರಿ ಇದು ನಾನು ಫಸ್ಟೇ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇದು ಒಂದು ಕೆಂಬಣ್ಣಕ್ಕೆ ಬರೋ ಥರ ಎಣ್ಣೆಯಲ್ಲಿ ಏನೂ ಹಾಕಂಗಿಲ್ಲ, ಡ್ರೈ ಆಗಿ ಹುರ್ಕೋಬೇಕು. ಇದು ರುಬ್ಕೊಳ್ಳೋದಕ್ಕೆ, ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಮೀಡಿಯಮ್ ಈರುಳ್ಳಿ. ಮೀಡಿಯಮ್ ಈರುಳ್ಳಿ ಅಂತಂದರೆ ನಾನು ಇಷ್ಟಿಷ್ಟು ಇರುವಂಥ 2 ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಎಣ್ಣೆಲಿ ಹುರ್ಕೋಬೇಕು. ಇದು ಮತ್ತು ಬೆಳ್ಳುಳ್ಳಿ, ಇದು ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಬೇಕು. ಸೊ ಇದ್ರ ಜೊತೆಗೇನೆ ಏನೇನು ಬೇಕು ಅಂತ ನೆಕ್ಸ್ಟ್ ನಾನು ಮಸಾಲೆ ರುಬ್ಬುವಾಗ ತೋರಿಸ್ತೀನಿ. ಸೇಮ್ ಅದೇ ಫ್ರೈಯಿಂಗ್ ಪ್ಯಾನಲ್ಲಿ ಆಗಲೇ ಹೇಳಿದಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರ್ಕೋಬೇಕು. ಎಣ್ಣೆ ಹಾಕಿ ಹುರ್ಕೋಬೇಕಾಗತ್ತೆ. ನಾನು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಹುರ್ಕೋತೀನಿ ಇದಕ್ಕೆ. ಇದಕ್ಕೇನೆ ಕರಿಬೇವು ಸೊಪ್ಪು ಒಂದು 10ರಿಂದ 15 ಎಲೆ ಆಗೋಷ್ಟು ಕರಿಬೇವು ಸೊಪ್ಪು ಕಂಪ್ಲೀಟಾಗಿ ಕೆಂಪು ಬಣ್ಣಕ್ಕೆ ಬರೋ ಮಟ್ಟಕ್ಕೆ ಹುರ್ಕೋಬೇಕು. ಸೀದ್ಸೋ ಹಾಗಿಲ್ಲ, ಸೀಸಿದ್ರೆ ರುಚಿ ಹೋಗುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ಈ ರೀತಿ ಹುರ್ಕೋಬೇಕು ಕಂಪ್ಲೀಟಾಗಿ. ಸ್ವಲ್ಪ ಕೆಂಪಿಗೆ, ಲೈಟ್ ಕೆಂಪಿಗೆ ಬಂದರೆ ಸಾಕು, ಇದು ರೆಡಿ ಆಗುತ್ತೆ. ಈಗ ನೆಕ್ಸ್ಟು ನಾವು ಕಡಲೆ ಬೀಜನ ಫಸ್ಟ್ ಪುಡಿ ಮಾಡ್ಕೊಂಬಿಡೋಣ. ಸಣ್ಣ ಮಿಕ್ಸಿ ಜಾರ್ಗೆ ಹುರಿದಿರುವಂತಹ ಕಡಲೆ ಬೀಜ, ಸಿಪ್ಪೆ ಬೇಕಂದರೆ ತೆಗಿಬಹುದು, ನಾನು ಸಿಪ್ಪೆ ತೆಗೆಯೋದಿಲ್ಲ, because ಸಿಪ್ಪೆಯಲ್ಲೂ ಕೂಡ ಕ್ಯಾಲ್ಶಿಯಂ ಇರುತ್ತೆ ಅನ್ನೋದ್ರಿಂದ. ಇದಕ್ಕೆ ನೀವು ಬೇಕು ಅಂತಂದರೆ ಒಂದೆರಡು ಟೇಬಲ್ ಸ್ಪೂನು ಅಥವಾ 1 ಟೇಬಲ್ ಸ್ಪೂನ್ ಎಳ್ಳು, ಹುರಿದಿರೋವಂಥ ಎಳ್ಳನ್ನ ಹಾಕ್ಕೊಂಡು ನೀವು ರುಬ್ಕೋಬಹುದು. ನಾನು ಎಳ್ಳನ್ನ ಇಲ್ಲಿ ಸ್ಕಿಪ್ ಮಾಡ್ತೀನಿ, ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ವ, ಈ ರೀತಿ ತರ್ತರಿಯಾಗಿ ರುಬ್ಕೋಬೇಕು. ತುಂಬ ಪೇಸ್ಟ್ ಥರ ಅಥವಾ ತುಂಬ ಪೌಡರ್ ಥರ ರುಬ್ಕೊಳಕ್ಕೆ ಹೋಗ್ಬಿಡಿ, ಈ ಥರ ತರ್ತರಿಯಾಗಿದ್ರೆ ಸಾಕು. ಸೊ ಈಗ ನೆಕ್ಸ್ಟು ಮಸಾಲೆ ರುಬ್ಕೊಳ್ಳೋಣ. ಮಸಾಲೆಗೆ ಹುರಿದಿರುವಂಥ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀವಿ. ಇದ್ರ ಜೊತೆಗೆ ತೊಳೆದಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಮೆಣಸು, ಗಸಗಸೆ ಬೇಕಂದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನ್, ಅಚ್ಕಾರದ ಪುಡಿ ನಾನಿಲ್ಲಿ 3 ಸ್ಪೂನ್ ಹಾಕ್ಕೋತೀನಿ. ಖಾರ ಜಾಸ್ತಿ ಬೇಕು, ಅದರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಖಾರಕ್ಕನುಗುಣವಾಗಿ ಅಚ್ಕಾರದ ಪುಡಿನ ಹಾಕ್ಕೊಳ್ಳಿ. ಅರಿಶಿನ 1/4 ಟೀ ಸ್ಪೂನ್ ಅಷ್ಟು. ಸೊ ಇಷ್ಟನ್ನು ನೀವೀಗ ತರ್ತರಿಯಾಗಿ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಳೋಂಗಿಲ್ಲ, ನೀರು ಹಾಕಂಗಿಲ್ಲ, ಹಾಗೆ ರುಬ್ಬಬೇಕು. ಸೊ ಇನ್ನೊಂದು ಸ್ವಲ್ಪ ಬೇಕು, ಇನ್ನೊಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ತುಂಬ ತರ್ತರಿಯಾಗಿದೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ನ ಆ್ಯಡ್ ಮಾಡಿದ್ದೀನಿ, ಮರ್ತಿದ್ದೆ ಹೇಳೋದಕ್ಕೆ, ಅದಕ್ಕೋಸ್ಕರ. ಹಾಗೆ ಇದ್ರ ಜೊತೆಗೆ ನೆಕ್ಸ್ಟ್ ನೀವು 1 ಟೇಬಲ್ ಸ್ಪೂನ್ ಬೆಲ್ಲ, ಹುಣಸೆ ಹಣ್ಣು. ಏನಕ್ಕಂದ್ರೆ ನಾವಿಲ್ಲಿ ಟೊಮೊಟೊ ಹಾಕಿರೋದಿಲ್ಲ, ಅದರಿಂದ ಹುಣಸೆ ಹಣ್ಣನ್ನು ನಾವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ಈಗ ಇಷ್ಟನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ಸೊ ಈಗ ವೀಡಿಯೋದಲ್ಲಿ ತೋರಿಸ್ತಿರೋ ಥರ ಇಷ್ಟು ಮಟ್ಟಕ್ಕೆ ನೀವು ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಸೊ ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವಾಗಲೇ ರುಬ್ಬಿ ಇಟ್ಟಿದ್ವಂತಹ ಶೇಂಗಾ ಪುಡಿನ ಸೇರಿಸ್ಕೋಬೇಕು. ಇಷ್ಟು ಸಾಕು. ಆ್ಯಂಡ್ ಕೊಬ್ಬರಿ ಹುರಿದಿದ್ವಲ್ಲ, ಆ ಕೊಬ್ಬರಿ ಅದನ್ನು ಸೇರಿಸ್ಕೋಬೇಕು. ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕಂಪ್ಲೀಟಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕು. ಸೊ ಇದನ್ನು ಸ್ಪೂನಲ್ಲಿ ನಾವು ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ, ಅದರಿಂದ ನಾನು ಕೈಯಲ್ಲೇ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಮಿಕ್ಸ್ ಆಗಬೇಕು. ಸೊ ಈಗ ಬದನೆಕಾಯಿ ಒಳಗಡೆ ಮಸಾಲೆ ತುಂಬೋದಕ್ಕೀಗ ರೆಡಿ ಆಗಿದೆ ಮಸಾಲೆ. ಆಲ್ರೆಡಿ ನಾನಿಲ್ಲಿ ಬದನೆಕಾಯಿ ತೊಗೊಂಡಿದ್ದೀನಿ. ಟೋಟಲ್ 7 ಇದೆ, ಅಂದರೆ 1/4 kg ತಂದಿದ್ದೀನಿ ನಾನು. ಸೊ ಈ ಬದನೆಕಾಯಿನ ನಾವು ಈ ಪ್ಲೇಸಲ್ಲಿ ಮಧ್ಯದಲ್ಲಿ 4 ಭಾಗ ಕಟ್ ಮಾಡ್ಕೋಬೇಕು. ಹೇಗೆ ಅಂತ ತೋರಿಸ್ತೀನಿ. ಈ ರೀತಿ 4 ಭಾಗ ಮಾಡ್ಕೋಬೇಕು. ಸೊ ಈಗ ಇದ್ರೊಳಗಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಸಾಲೆನ ತುಂಬ್ಕೋಬೇಕು. ಹೇಗೆ ಅಂತ ಹೇಳ್ತೀನಿ. ಸೊ ನೋಡಿ, ಈ ಮಸಾಲೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾವು ಈ ರೀತಿ ಕಂಪ್ಲೀಟಾಗಿ ತುಂಬ್ಕೋಬೇಕು.
ಸೊ ಈ ರೀತಿ ಬದನೆಕಾಯಿ ಕಂಪ್ಲೀಟಾಗಿ ಎಲ್ಲ ಬದನೆಕಾಯಿನೂ ಇದೇ ರೀತಿ ಫಿಲಪ್ ಮಾಡಬೇಕು ನಾವು. ಸೊ ಬದನೆಕಾಯಿ ಈಗ ಕಂಪ್ಲೀಟಾಗಿ ಫಿಲಪ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಒಗ್ಗರಣೆ ಕೊಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಸೊ ಈಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗತ್ತೆ. ಏನಕ್ಕಂದರೆ ಇದು ಎಣ್ಣೆಗಾಯಿ, ಬದನೆಕಾಯಿ ಎಣ್ಣೆಗಾಯಿ ಅಂತಲೇ ಕರಿತೀವಲ್ವ, ಸೊ ಎಣ್ಣೆ ಅನ್ನೋದು ಜಾಸ್ತಿ ಇರಬೇಕು. ಸೊ ಎಣ್ಣೆ ಎಷ್ಟು ಹಾಕೊಂಡು ಆಲ್ಮೋಸ್ಟ್ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟಿದೆ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ, ನೀವು ಬೇಕು ಅಂದರೆ ಜೀರಿಗೆನೂ ಹಾಕೋಬೋದು, ಸ್ವಲ್ಪ ಹಾಕೋತೀನಿ ನಾನು ಜೀರಿಗೆನ. ಸಾಸಿವೆ ಚಟ್ಪಟ ಅಂತ ಸಿಡಿಬೇಕು. ಸಿಡಿದ ಮೇಲೆ ಇದಕ್ಕೆ ನಾವು ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ, ಇಂಗನ್ನು ಸೇರಿಸ್ಕೋಬೇಕಾಗತ್ತೆ. ಸಾಸಿವೆ ಚಟ್ಪಟ ಅಂತ ಸಿಡಿತಾ ಇದೆ. ಇದಕ್ಕೆ ನಾನು ಒಣಮೆಣಸಿನ್ಕಾಯಿ ಒಂದು 4, ಕರಿಬೇವು ಸೊಪ್ಪು ಸ್ವಲ್ಪ, ಇಂಗೊಂದು ಸ್ವಲ್ಪ ಸೇರಿಸ್ಕೋತಾ ಇದ್ದೀನಿ. ಸೊ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಇದಕ್ಕೆ ಈಗ ನಿಧಾನವಾಗಿ ಬದನೆಕಾಯಿನ ನೀವು ಇಟ್ಕೋಬೇಕಾಗತ್ತೆ. ಈ ರೀತಿ ಕಂಪ್ಲೀಟ್ ಏನು ಬದನೆಕಾಯಿ ನೀವು ಫಿಲಪ್ ಮಾಡಿದ್ದೀರಾ ಅಷ್ಟನ್ನು ಹಾಕಿ ಇದು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಸ್ವಲ್ಪ ಹೊತ್ತು, ಬಣ್ಣ ಚೇಂಜ್ ಆಗುತ್ತೆ. ಒಂದು ನಿಮಿಷದ ಕಾಲವರೆಗೂ ನಾವು ಈ ರೀತಿ ಹಬೆಯಲ್ಲಿ ಬದನೆಕಾಯಿನ ಬೇಯಿಸ್ಕೋಬೇಕು. ನಿಮಿಷ ಆಗಿದೆ ಈಗ, 1 ನಿಮಿಷ. ಸೊ ತೆಗಿತಾ ಇದ್ದೀನಿ. ಸ್ವಲ್ಪ ಇದನ್ನು ಈ ರೀತಿ ಚೇಂಜ್ ಮಾಡ್ಕೋಣ. ಸೊ ನೋಡ್ತಾ ಇದ್ದೀರಾ ಅಲ್ವಾ ಬಣ್ಣ ಹೇಗೆ ಚೇಂಜ್ ಆಗಿದೆ ಅಂತ ಹೇಳಿ. ಸೊ ಈಗ ಈ ಕಡೆ ಮೇಲ್ಮೈ ಕೂಡ ಬೇಯಬೇಕು. ಇಷ್ಟನ್ನು ಈಗ ನಾನು ಉಲ್ಟಾ ಮಾಡಿದ್ದೀನಿ. ಆ ಮೇಲ್ಮೈ ಕೂಡ ಬೇಯಬೇಕು. ಈಗ ಇದಕ್ಕೇನೆ ನಾನು ಉಳಿದಿರುವಂಥ ಮಸಾಲೆ ಏನಿದೆ ಅಷ್ಟನ್ನು ಸೇರಿಸ್ಕೋತೀನಿ. ಸೊ ಈ ರೀತಿ ಉಳಿದಿರೋ ಮಸಾಲೆನೆಲ್ಲ ಕಂಪ್ಲೀಟಾಗಿ ಸೇರಿಸ್ಕೋತಾ ಇದ್ದೀನಿ. ಸೊ ಈ ರೀತಿ ಕಂಪ್ಲೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಾ ಅಲ್ವಾ ಯಾವ ರೀತಿ ಕ್ಲೀನಾಗಿ ಮಿಕ್ಸ್ ಆಗ್ತಿದೆ. ಇದಕ್ಕೆ ನಾವು ಮಿಕ್ಸಿ ಜಾರಲ್ಲಿ ಉಳಿದಿರುವಂಥ ಮಸಾಲೆ ನೀರು ಏನಿರುತ್ತೆ ಆ ನೀರನ್ನ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕೊಳ್ಳೋ ಹಾಗಿಲ್ಲ, ಸ್ವಲ್ಪ ನೀರು ಹಾಕೋಬೇಕು. ಏನಕ್ಕೆ ಅಂದರೆ ಇದು ಕಂಪ್ಲೀಟಾಗಿ ಎಣ್ಣೆಲೇ ಬೇಯಬೇಕು ಅದರಿಂದ. ಸೊ ಈ ರೀತಿ ಮಾಡಿ ಜಸ್ಟ್ ಒಂದು ಸ್ವಲ್ಪ ಮಿಕ್ಸಪ್ ಮಾಡಿ ಹೀಗೆ ಕಂಪ್ಲೀಟಾಗಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು 5 ನಿಮಿಷ ಬೇಯಕ್ಕೆ ಬಿಡಬೇಕು.
ಈಗ 5 ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಎಣ್ಣೆ ಎಲ್ಲ ಸುತ್ತ ಬಿಟ್ಕೊಂಡಿದೆ. ಇದನ್ನು ಒಂದು ರೌಂಡ್ ಹೀಗೆ ಜಸ್ಟ್ ಒಂದು ಮಿಕ್ಸ್ಚರ್ ಕೊಟ್ಕೊಳ್ಳೋಣ ಅಷ್ಟೇ, ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕಡೆ ಚಪಾತಿ ಕೂಡ ಮಾಡ್ತಾಯಿದ್ದೆ. ಸೊ ಚಪಾತಿ ಬೇಯಿಸ್ಕೊಂಡು ನಂತರ ನಿಮಗೆ ತೋರಿಸ್ತೀನಿ ಆಲ್ರೆಡಿ. ಸೊ ಈಗ 5 ನಿಮಿಷ ಆಗಿದೆ, ನೋಡೋಣ ಹೇಗಾಗಿದೆ ಅಂತ. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಕಂಪ್ಲೀಟಾಗಿ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಸೊ ಬದನೆಕಾಯಿ ನೋಡ್ತಾ ಇದ್ದೀರಾ ನೀವು, ಆಲ್ರೆಡಿ ಕಲರ್ ಬದನೆಕಾಯ್ದು ಕೂಡ ಚೇಂಜ್ ಆಗಿದೆ, ಮಸಾಲೆ ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇದು ಬದನೆಕಾಯಿ ಬೆಂದಿದೆಯಾ ಇಲ್ವಾ ಅಂತ ಹೇಳಿ ನೀವು ಒಂದು ಸ್ಪೂನಿಂದ ಅಥವಾ ಈ ರೀತಿ ಚಾಕು ನೀವು ಈ ರೀತಿ ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ನೋಡಿ, ಕ್ಲೀನಾಗಿ ವಾಡೆ ಹೋಗ್ತಾ ಇದೆ. ಸೊ ಬದನೆಕಾಯಿ ಬೆಂದಿದೆ. ಈ ರೀತಿ ಬದನೆಕಾಯಿ ಕಂಪ್ಲೀಟಾಗಿ ಬೆಂದಿರಬೇಕು. ಬದನೆಕಾಯಿ ಎಣ್ಗಾಯಿ ಈಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಸೊ ಈಗ ನಾನು ಚಪಾತಿ ಮತ್ತು ಇದು ಅನ್ನದ ಜೊತೆ ಕೂಡ ನೀವು ಆರಾಮಾಗಿ ತಿನ್ಬೋದು. ಗ್ರೇವಿ ಟೈಪಲ್ಲಿ ಇರೋದ್ರಿಂದ ತುಂಬ ರುಚಿಕರ ಆಗಿರುತ್ತೆ. ಅನ್ನದ ಜೊತೆ ಕೂಡ ಚಪಾತಿ ಜೊತೆ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಈಗ ಚಪಾತಿ, ಸೊ ಎಣ್ಣೆಗಾಯಿ ತುಂಬ ರುಚಿಯಾಗಿ ಕಾಣಿಸ್ತದೆ, ತುಂಬ ಚೆನ್ನಾಗಿದೆ. ನೋಡ್ತಿದ್ರೆ ಆಸೆ ಆಗ್ತದೆ ತಿನ್ನಬೇಕು ಅಂತ ಹೇಳಿ. ನಾನು ಆಗಲೇ ಹೇಳ್ದಂಗೆ ಇದನ್ನು ನೀವು ಚಪಾತಿ ಜೊತೆ ಕೂಡ ತಿನ್ಬೋದು ಆ್ಯಂಡ್ ರೈಸ್ ಜೊತೆ ಕೂಡ ತಿನ್ಬೋದು. ಸೊ ಎರಡೂ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಆಲ್ರೆಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಸಕ್ಕತ್ತಾಗಿದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಟೇಸ್ಟು. ಈ ರೀತಿ ನಾವು ಅನ್ನಕ್ಕೆ ಇದನ್ನು ಮಿತ್ಕೊಂಡು ತಿನ್ಬೋದು. ಸೊ ನಾನಂತೂ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಒಂದು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಶುಭರಾತ್ರಿ ಎಲ್ರಿಗೂ.